ಮದುವೆಯಾಗುವುದಾಗಿ ನಂಬಿಸಿ ಯುವತಿಯನ್ನು ಗರ್ಭವತಿಯನ್ನಾಗಿ ಮಾಡಿ ಬಳಿಕ ಮದುವೆಗೆ ನಿರಾಕರಿಸಿ ವಂಚನೆ ಮಾಡಿದಂಥ ಆರೋಪದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಬಿಜೆಪಿ ಮುಖಂಡ Jagannivas Rao ಅವರ ಪುತ್ರ Krishna J Rao ಅವರ ಬಂಧನ ಆಗಿತ್ತು. ಅದಾದ ಬಳಿಕ ಆ ಆರೋಪಿ ಯುವಕ ಈ ಮಗು ನನ್ನದೇ ಅಲ್ಲ ಎನ್ನುವಂಥ ನಿಟ್ಟಿನಲ್ಲಿ ವಾದವನ್ನು ಕೂಡ ಮಾಡಿದರು. ಅದಾದ ಬಳಿಕ DNA ರಿಪೋರ್ಟ್ನಲ್ಲಿ ಪಾಸಿಟಿವ್ ವರದಿ ಬಂದಿತ್ತು. ಈ ಬಳಿಕ ಹಲವು ಸಂಧಾನಗಳ ಮೂಲಕ ಆರೋಪಿ ಯುವಕ ಮತ್ತು ಸಂತ್ರಸ್ತ ಯುವತಿಯನ್ನು ಮದುವೆ ಮಾಡುವುದಕ್ಕೆ ಹಲವು ಮಂದಿ ಪ್ರಯತ್ನವನ್ನು ಮಾಡಿದರು. ಆದರೂ ಕೂಡ ಈ ಪ್ರಯತ್ನ ಸಫಲ ಆಗಿಲ್ಲ. ಹೀಗಾಗಿ ಕಾನೂನು ಮೊರೆ ಹೋಗುವುದಕ್ಕೆ ಯುವತಿಯ ಕುಟುಂಬ ಹಾಗೂ ಯುವತಿಯ ಜೊತೆ ನಿಂತಂಥ ವಿಶ್ವಕರ್ಮ ಮಹಾಸಭಾ ನಿರ್ಧಾರವನ್ನು ಮಾಡಿರ್ತಕ್ಕಂಥ.
ಇಷ್ಟುವರೆಗೆ ಏನೋ ಸಂಧಾನ ಮಾಡ್ತಾಯಿದ್ರು, ಅಂದರೆ ಮಾತುಕತೆಯಲ್ಲಿ ಏನೋ ಇಬ್ರದ್ದು ತಪ್ಪಾಗಿದೆ, ಸರಿ ಮಾಡಿಕೊಳ್ಳಿ ಅಂತೇಳಿ 3 ತಿಂಗಳಿಂದ ನಾವು ವೆಯ್ಟ್ ಮಾಡಿದ್ದೇವೆ. ಅವರನ್ನು ಒಂದೆರಡು 3 ತಿಂಗಳಿಂದ ವೆಯ್ಟ್ ಮಾಡ್ತಾ ಇದ್ದೇವೆ. ಇವತ್ತು ಮಾತಾಡುವ, ನಾಳೆ ಮಾತಾಡುವ, ನಾಳ್ದು ಮಾತಾಡುವ ಅಂತೇಳಿ 3 ತಿಂಗಳು ನಮ್ಮನ್ನು ಕಳಿಸಿದ್ದಾರೆ. ಇನ್ನೂ ನಮಗೆ ಇದು ಮಾಡುವಷ್ಟು ನಮಗೆ ಇದಿಲ್ಲ. ಅವರನ್ನು ಇನ್ನೂ ಮುಂದೆ ದೂಡಿ ದೂಡಿ ಟೈಮ್ ತಗೊಳ್ಳಿಕ್ಕೆ ನಮಗಿಲ್ಲ. ಯಾಕೆಂದರೆ ಇದು ಮುಂದೆನೂ ಹೀಗೆ ರಿಪೀಟ್ ಆಗುವುದಲ್ಲದೆ ಇದರಿಂದ ನ್ಯಾಯ ಸಿಗುವಂಥದ್ದಲ್ಲ. ಅದಲ್ಲದೆ ಹಣದ ಇದೆಲ್ಲ ಇದು ಮಾಡಿದ್ದಾರೆ. ಹಾಗೆ ಬೇಡ ಅಂಥದ್ದೇ ಯಾವುದೇ ಇದು ಬೇಡ ಅಂತೇಳಿ ಸುಮ್ಮನೆ ಕೋರ್ಟ್ ಮುಖಾಂತರನೇ ನೋಡುವ. ಯಾಕೆಂದರೆ ಕೋರ್ಟ್ ನಮಗೆ ಮಗಳಿಗೆ ನ್ಯಾಯ ಕೊಟ್ಟೇ ಕೊಡಿಸ್ತದೆ ಅಂತ ನಮಗೆ ನಂಬಿಕೆ ಇದೆ. ಕೋರ್ಟ್ ಮುಖಾಂತರನೇ ಹೋಗ್ತೇವೆ ನಾವು. ಯಾವ ತಂದೆ ತಾಯಿಯು ಮಗಳನ್ನು ಹೀಗೆ ಆಗಬೇಕು ಅಂತ ನಾವು ನೆನೆಸೋದಿಲ್ಲ. ಅವರು ಈಗ ಹೇಳ್ತಾರೆ, ನನ್ನ ಮಗನ ಕೈಗೆ ಬೇಳಿ ಕೊಟ್ಟು ಕರ್ಕೊಂಡು ಹೋಗುವಾಗ ನಮ್ಮ ಹೊಟ್ಟೆ ಉರಿತು ಅಂತ. ಆಗ ನನ್ನ ಮಗಳು 7.5 ತಿಂಗಳು ಸರ್. ನಾವು ಹಾಗಾದರೆ ನಮಗೆಷ್ಟು ಹೊಟ್ಟೆ ಉರಿದಿರ್ಲಿಕ್ಕಿಲ್ವ? ಇವರಿಗೆ ಇಷ್ಟು ಸಂಕಟ ಆಗಬೇಕಾದ್ರೆ ಆಗ ನಮ್ಮ ತಂದೆ, ನಾವು ತಂದೆ ತಾಯಿಯವರಿಗೆ ನಮಗೆ ಹೇಗಾಗಿರಬೇಡವಾ? ಅದು ಅವ್ರಿಗೆ ಅರ್ಥ ಯಾಕೆ ಆಗ್ತಾ ಇಲ್ಲ? ನಾನು ಕೇಳೋದು, ಇಷ್ಟು ದಿವಸ ತಗೊಂಡ್ರು, ಇಷ್ಟು ಟೈಮ್ ತೊಗೊಂಡಿದ್ದಾರೆ, ತೊಗೊಂಡು 3 ತಿಂಗಳು ಕೊಟ್ಟಿದ್ದೇವೆ. ಈಗ ಅದೇ DNA test ಅವರ ಕಡೆ ಬರ್ತಿದ್ರೆ ನಮ್ಮನ್ನು ಬಿಡ್ತಿದ್ರಾ? ನಮ್ಮನ್ನೆಲ್ಲೋ ಇಟ್ಟಿರ್ತಿದ್ರು. ನಾವು ಇಷ್ಟುವರೆಗೆ ಕಾದೆವು, ಏನೋ ಸಂಧಾನ ಮಾಡಿ ಮಾತಾಡ್ತಾರೆ, ಏನೋ ಒಳ್ಳೇದಾಗ್ತದೆ ಸರ್ ಇದ್ದಾರೆ ಅದರ ಹಿಂದೆ, ಏನೋ ಆಗ್ತದೆ ಅಂತ. ಇದು ಯಾವುದಕ್ಕೂ ಆಗೋದಿಲ್ಲ ಅಂದಮೇಲೆ ಇನ್ನು ವೆಯ್ಟ್ ಮಾಡಿ ಏನೂ ಪ್ರಯೋಜನ ಇಲ್ಲ. ಓಕೆ, ಕಾನೂನು ಹೇಗೆ ತೀರ್ಮಾನ ಕೊಡ್ತದೆ ಹಾಗೆ ಹೋಗುವ ಮುಂದೆ ಅಂತೇಳಿ ಸರ್ ಹತ್ರ ಹೇಳಿದ್ದೆ. ಸಾಕು ಸರ್, ಇನ್ನು ಮುಂದೆ ಮಾತುಕತೆ ಮಾಡೋದು ಬೇಡ, ಓಕೆ ಏನಾಗ್ತದೆ ಕಾನೂನು ಹೇಗೆ ತೀರ್ಮಾನ ಕೊಡ್ತದೆ ಹಾಗೆ ಇರಲಿ ಅಂತೇಳಿ. ಇಷ್ಟುವರೆಗೆ ಏನೋ ಸಂಧಾನ ಮಾಡ್ತಾಯಿದ್ರು, ಅಂದರೆ ಮಾತುಕತೆಯಲ್ಲಿ ಏನೋ ಇಬ್ರದ್ದು ತಪ್ಪಾಗಿದೆ, ಸರಿ ಮಾಡಿಕೊಳ್ಳಿ ಅಂತೇಳಿ 3 ತಿಂಗಳಿಂದ ನಾವು ವೆಯ್ಟ್ ಮಾಡಿದ್ದೇವೆ. ಅವರನ್ನು ಒಂದೆರಡು 3 ತಿಂಗಳಿಂದ ವೆಯ್ಟ್ ಮಾಡ್ತಾ ಇದ್ದೇವೆ. ಇವತ್ತು ಮಾತಾಡುವ, ನಾಳೆ ಮಾತಾಡುವ, ನಾಳ್ದು ಮಾತಾಡುವ ಅಂತೇಳಿ 3 ತಿಂಗಳು ನಮ್ಮನ್ನು ಕಳಿಸಿದ್ದಾರೆ. ಇನ್ನೂ ನಮಗೆ ಇದು ಮಾಡುವಷ್ಟು ನಮಗೆ ಇದಿಲ್ಲ. ಅವರನ್ನು ಇನ್ನೂ ಮುಂದೆ ದೂಡಿ ದೂಡಿ ಟೈಮ್ ತಗೊಳ್ಳಿಕ್ಕೆ ನಮಗಿಲ್ಲ. ಯಾಕೆಂದರೆ ಇದು ಮುಂದೆನೂ ಹೀಗೆ ರಿಪೀಟ್ ಆಗುವುದಲ್ಲದೆ ಇದರಿಂದ ನ್ಯಾಯ ಸಿಗುವಂಥದ್ದಲ್ಲ. ಅದಲ್ಲದೆ ಹಣದ ಇದೆಲ್ಲ ಇದು ಮಾಡಿದ್ದಾರೆ. ಹಾಗೆ ಬೇಡ ಅಂಥದ್ದೇ ಯಾವುದೇ ಇದು ಬೇಡ ಅಂತೇಳಿ ಸುಮ್ಮನೆ ಕೋರ್ಟ್ ಮುಖಾಂತರನೇ ನೋಡುವ, ಯಾಕೆಂದರೆ ಕೋರ್ಟ್ ನಮಗೆ ಮಗಳಿಗೆ ನ್ಯಾಯ ಕೊಟ್ಟೇ ಕೊಡಿಸ್ತದೆ ಅಂತ ನಮಗೆ ನಂಬಿಕೆ ಇದೆ. ಕೋರ್ಟ್ ಮುಖಾಂತರನೇ ಹೋಗ್ತೇವೆ ನಾವು. ಯಾವ ತಂದೆ ತಾಯಿಯು ಮಗಳನ್ನು ಹೀಗೆ ಆಗಬೇಕು ಅಂತ ನಾವು ನೆನೆಸೋದಿಲ್ಲ. ಅವರು ಈಗ ಹೇಳ್ತಾರೆ, ನನ್ನ ಮಗನ ಕೈಗೆ ಬೇಳಿ ಕೊಟ್ಟು ಕರ್ಕೊಂಡು ಹೋಗುವಾಗ ನಮ್ಮ ಹೊಟ್ಟೆ ಉರಿತು ಅಂತ. ಆಗ ನನ್ನ ಮಗಳು 7.5 ತಿಂಗಳು ಸರ್. ನಾವಾಗಾದರೆ ನಮಗೆಷ್ಟು ಹೊಟ್ಟೆ ಉರಿದಿರ್ಲಿಕ್ಕಿಲ್ವ? ಇವರಿಗೆ ಇಷ್ಟು ಸಂಕಟ ಆಗಬೇಕಾದ್ರೆ ಆಗ ನಮ್ಮ ತಂದೆ, ನಾವು ತಂದೆ ತಾಯಿಯವರಿಗೆ ನಮಗೆ ಹೇಗಾಗಿರಬೇಡವಾ? ಅದು ಅವ್ರಿಗೆ ಅರ್ಥ ಯಾಕೆ ಆಗ್ತಾ ಇಲ್ಲ? ನಾನು ಕೇಳೋದು, ಇಷ್ಟು ದಿವಸ ತಗೊಂಡ್ರು, ಇಷ್ಟು ಟೈಮ್ ತೊಗೊಂಡಿದ್ದಾರೆ, ತಗೊಂಡು 3 ತಿಂಗಳು ಕೊಟ್ಟಿದ್ದೇವೆ. ಈಗ ಅದೇ DNA test ಅವರ ಕಡೆ ಬರ್ತಿದ್ರೆ ನಮ್ಮನ್ನು ಬಿಡ್ತಿದ್ರಾ? ನಮ್ಮನ್ನೆಲ್ಲೋ ಇಟ್ಟಿರ್ತಿದ್ರು. ನಾವು ಇಷ್ಟುವರೆಗೆ ಕಾದೆವು, ಏನೋ ಸಂಧಾನ ಮಾಡಿ ಮಾತಾಡ್ತಾರೆ, ಏನೋ ಒಳ್ಳೇದಾಗ್ತದೆ ಸರ್ ಇದ್ದಾರೆ ಅದರ ಹಿಂದೆ, ಏನೋ ಆಗ್ತದೆ ಅಂತ. ಇದು ಯಾವುದಕ್ಕೂ ಆಗೋದಿಲ್ಲ ಅಂದಮೇಲೆ ಇನ್ನು ವೇಟ್ ಮಾಡಿ ಏನೂ ಪ್ರಯೋಜನ ಇಲ್ಲ. ಓಕೆ, ಕಾನೂನು ಹೇಗೆ ತೀರ್ಮಾನ ಕೊಡ್ತದೆ ಹಾಗೆ ಹೋಗುವ ಮುಂದೆ ಅಂತೇಳಿ ಸರ್ ಹತ್ರ ಹೇಳಿದ್ದೆ. ಸಾಕು ಸರ್, ಇನ್ನು ಮುಂದೆ ಮಾತುಕತೆ ಮಾಡೋದು ಬೇಡ, ಓಕೆ, ಏನಾಗ್ತದೆ ಕಾನೂನು ಹೇಗೆ ತೀರ್ಮಾನ ಕೊಡ್ತದೆ ಹಾಗೆ ಇರಲಿ ಅಂತೇಳಿ.